अंगने में तुम्हारा क्या काम है, मेरे अंगने में तुम्हारा क्या काम है?
मेरे अंगने में तुम्हारा क्या काम है, मेरे अंगने में तुम्हारा क्या काम है?
कभी भी छोटी उसका भी बड़ा नाम है।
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 मेरे अंगने में तुम्हारा क्या काम है, मेरे अंगने में तुम्हारा क्या काम है?
मेरे अंगने में तुम्हारा क्या काम है, मेरे अंगने में तुम्हारा क्या काम है?
कभी भी लंबी उसका भी बड़ा छोटा है।
कभी भी लंबी उसका भी बड़ा छोटा है।
कभी भी लंबी उसका भी बड़ा छोटा है।
कभी भी लंबी उसका भी बड़ा छोटा है.
तुम्हारा क्या काम है, मेरे अंगने में तुम्हारा क्या काम है?
मेरे अंगने में तुम्हारा क्या काम है, मेरे अंगने में तुम्हारा क्या काम है?
कभी भी छोटी उसका भी बड़ा नाम है।
कभी भी छोटी उसका भी बड़ा नाम है.
कभी भी छोटी उसका भी बड़ा नाम है.
कभी भी छोटी उसका भी बड़ा नाम है.
काम है, मेरे अंगने में तुम्हारा क्या काम है?
मेरे अंगने में तुम्हारा क्या काम है, मेरे अंगने में तुम्हारा क्या काम है?
ಏನ ಹಂಟಿ ಹಂಗ್ಯಾಕ್ ಮುಟ್ತಾನೆ ಹೆಣ್ಮಕ್ಳಿಗೆ ಅವ? ಏ ತಂಗಿ.
ಓಯವ್ವ.
ಇವ ಎಷ್ಟ್ ಚಂದನ.
ಏ, ನಿನ್ನ ಬಾಯಾಗ ಮಣ್ಣು. ಆಕೆ ಹೋಗ್ಬೇಕ ಕೈ ಹಿಡಿದು ಓಡ್ ಹೊಂಟಾಳ, ನಿನಗೂ ಚಂದ ಕಾಣಿಸಲ್ಲ.
ಇಲ್ಲ ನಿನ್ನ ಅವನ್ ತಲೆ ಮೇಲೆ ನೋಡ್ ಗುಂಡು ಟೆಪಿಗೆ.
ಹ್ಮ್.
ಏ ತಂಗಿ.
ಓ.
ನೋಡೋ ದಾಡಿ.
ಹ್ಞೂ, ನೋಡಿ ಎಟ್ಟದಾವ ಗಾಡ್ಡ.
ಏ ತಂಗಿ.
ಆ?
ನೋಡುದು ಜಾಕೆಟ್.
ಆ, ಕಪ್ಪು.
ಏ ತಂಗಿ, ನೋಡ್ ಕೈಯ ಬುಡ್ಬುಡುಕಿ, ತೆಳಗು ಲುಂಗಿ.
ಲುಂಗಿ.
ಏ ತಂಗಿ.
ಆ?
ಇವ ಎಷ್ಟ್ ಚಂದನ.
ಏ ಚಂದನ, ಇವ್ರು ಕೂತಾರ ಚಂದ ಕಾಣಿಸಲ್ಲ ನೋಡ.
ಆ.
ಇವ್ ಚಂದ ಅಲ್ಲ?
ಏ ತಂಗಿ.
ಆ?
ನಾ ಇವನ್ ಸಂಗಟ ಓಡಿ ಹೋಲ್ಯಾ?
ಏ, ಯಾನೊಬ್ರಿಗೆ ಗಂಟು ಬಿತ್ತ ಹೆಂಗಸ?
ತಪ್ಪಾಯ್ತು.
ನಾವ್ ರಾದ್ರ ಹ್ಯಾಂಡ್ರಿದ್ದೇವ, ಒಂದರ ಒಬ್ರು ಕಳಿಬೇಡ, ಗಪ್ಪ ನಿಂದ್ರು.
ನಾ ಸುಮ್ಮಂದಿನೋಳ.
ಸುಮ್ಮ ಐದು ಇಟ್ಟು ಕೂಡು ಮಂದಿ ಈ ನಮನಿ ಮಾತಾಡ್ತಿ.
ಹಂಗೆ ಬಾಯಿಗೆ ಬರ್ತೇವ.
ಬಾಯರ್ ಯಾನ್ ಹೇಳ್ಯವ.
ಏ ತಂಗಿ.
ಆ?
ಅವನಿಗೆ ಮಾತಾಡ್ಸ.
ಏ ಮಾತಾಡ್ಸ, ಓಡ್ ಹೊಂಟಿದಾರ ಮಾತಾಡ್ಸಿಗ.
ನಾನೇ ಮಾತಾಡ್ಸ್ಲ್ಯಾ?
ಮಾತಾಡ್ಸ್ಯವ.
ಯಾವೂರಪ್ಪ ನಿಂದು?
ಅಮರ ಗಾಂವ್.
ಹಾ, ಅಮರ ಗಾಂವ್ ನೋಡಿಲ್ಲ ನಮ್ದು ಸರಿಗದನು.
ನಮ್ ತಂಗಿ ಸ್ವರ್ಗ ಮ್ಯಾಲ ಕಾಲ್ ಕೊಟ್ಟೆ.
ಯಾನ ಒಬ್ರಿಗಡೆ ಗಂಟು ಬಿತ್ತಾತೀನಿ ಇದು.
ಇಲ್ಲ, ಅಣ್ಣ ಮ್ಯಾಲ ಕಾಲ್ ಕೊಟ್ಟು ಏರಂಗಾಗ್ಯದತ್ತ.
ಕೇಳು, ನಮ್ಮ ದೀನ್ಸಿಗೆ ನಾವ್ ಎದಕ್ ಬಂದಿದ್ದೆವು?
ಈ ಕಡೆಕ್ ಬಂದಿದ್ಯಪ್ಪ.
ಕ್ಯಾ ಛೋಕ್ರಿ?
ಏ.
ನಿನ್ ಪೋರಿ ಅತ್ತ.
ಏ, ನನ್ನ ಹಾಟೆ ಪೋರಿ ಐತಿ ನಮಗ, ನಾವು ರಾತ್ರಿ ಹಂಡ್ರಿದ್ದೆವು.
ತುಮಕು ಕ್ಯಾ ಹೋನಾ?
ಏ, ಕನ್ನಡ ಬರ್ತಾ ಇಲ್ಲ ಅನ್ನ ಹಾಂಟ್ಯಾ.
ಥೋಡ್ ಥೋಡ ಆತೆ ಛೋಕ್ರಿ, ಥೋಡ್ ಥೋಡ ಆತೆ.
ನಿನಗೆ ಎಟ್ಟಿ ಇಟ್ಟು ಬರ್ತಾವ, ಅಟ್ಟಿ ಇಟ್ಟು ಹೇಳಪ್ಪ.
ಹಾ.
ಏನ್ ಬೇಕು ನಿಮ್ದಕ್ಕ?
ಏ ತಂಗಿ, ಯಾನ್ ಬೇಕತ್ತ?
ಆ? ಹ್ಞೂ, ನಿನಗೆ ಯಾರು ಬೇಕತ್ತ?
ನಿಮ್ದಕ್ಕ ಏನ್ ಬೇಕು?
ನನಗೆ ಯಾನ್ ಬೇಕು? ನನಗೆ ನೀನೇ ಬೇಕು.
ಏ ಏ, ಏ.
ಕ್ಯಾ ಹಿ ಛೋಕ್ರಿ, ಐಸೆ ಕ್ಯಾ ಕರ್ತೆ?
ನಿನ್ನ ಬಾಯಾಗ ಮಣ್ಣು. ಯಾನ ಒಬ್ರಿಗಡೆ ಗಂಟು ಇದು ನೋಡ್ಯಾವು ನಿನಗ, ನಿನ್ನ ಬಾಯಾಗ ಮಣ್ಣು ಬೀಳಿ.
ಹಿಂಗ್ಯಾಕ ಮಾಡ್ತಾವು? ಈ ಚೋಕ್ರಿ ಹೆಂಗ್ಯಾಕ ಮಾಡ್ತಾವು?
ಇವು ದನ ಅದಾವು.
ಹ್ಞೂ, ನಿನ್ನ ಬಾಯಾಗ ಮಣ್ಣು ಗಪ್ಪರ್ ನಿಂದ್ರು. ಯಾರ ಒಬ್ರಿಗಡೆ ಗಂಟು ಬಿತ್ತೇವ ಇದು?
ಇಲ್ಲಪ್ಪ, ಕನ್ನಡ ಬರ್ತಾ ಇಲ್ಲ ಕೇಳ್ದ.
ಹ್ಮ್.
ನೋಡು ಛೋಕ್ರಿ,
ಯಾನ್ ಬೇಕು?
ಏ, ಮತ್ ಹೋಕ್ರಿ.
ನಿಮ್ದಕ್ಕೆ ಏನ್ ಅನ್ಬೇಕು?
ನಮಗ್ ಸಾವುಕಾರ್ತಿ ಏನ್ ಬೇಕು?
ಸೌಕಾಲ್ತಿ, ಸೌಕಾಲ್ತಿ.
ಹಾ ಹಾ.
ನಿಮ್ದಕ್ಕೂ ಯಾನ್ ಬೇಕು ಸೌಕಾಲ್ತಿ? ಈ ಸೌಕಾಲ್ತಿ ಮುಂದೆ ಹೇಳು, ಆ ಸೌಕಾಲ್ತಿ ಬಂದು ನನ್ನ ಮುಂದೆ ಹೇಳಿ.
ಚಲೋ, ಈ ಕಡೆ ಮಸ್ತ್ ಮಾಡ್ಯಾವ ಯಪ್ಪ, ನಿನ್ನ ಮುಂದೆ ಅದಕ್ಕೆ ಹೇಳು ನಾವು.
ಏಯ್, ಅದು ಕನ್ನಡ ಅರ್ಧ ಕಚ್ಚ ಬರ್ತಾವ, ಹಂಗ ಮಾತಾಡ್ತದ.
ಆ? ಹಿಂಗತಿ.
ಹ್ಮ್.
ಹೊಯ್ದು ಸೌಕಾಲ್ತಿ ಹೊಯ್ದು.
ಅಲ್ಲಿ ಹೋಗ್ ಕೂತ್ ಹೇಳು.
ಏ, ಹೇಳು ಹೇಳು ಅಂತ.
ಹ. ಹೇಳತ್ತ.
ಹ್ಮ್.
ಹೇಳವ.
ನೋಡಪ್ಪ, ನೀ ಈ ಕಡೆ ಯಾಕೆ ಬಂದಿದಿ?
ಹೊಟ್ಟಿ ಪಾಡಿಗಿನಾಗಿ ಚಾಡಿ ಮೋಡಿ ಹಾವುಗಾರ ಆಟ ಮಾಡ್ಲಕ್ ಬಂದಿದ್ ನೋಡು.
ಆ ಹಾವಿನ ಆಟ ಮಾಡ್ತ್ಯಾ?
ಸಾಪ್ಕು ಕೇಳು. ಹೌದು, ಸಾಪ್ಕು ಕೇಳು.
ಅಯ್ಯಪ್ಪ, ನಮಗ ಚಾಡಿ ಮೋಡಿ ಅನ್ ಬೇಡಪ್ಪ.
ಅದು ಹಾವಿನ ಆಟ ಒಂದ್ ಮಾಡಿ ತೋರಿಸಪ್ಪ.
ಹಾವಿನ ಆಟ ಒಂದು ಮಾಡಿ ತೋರ್ಸು.
ನಮ್ಮಲ್ಲಿ ನಾಲ್ಕು ಜಾತಿ ಹಾವು ಅದಾವು.
ಯಾವ್ಯಾವದಪ್ಪ?
ಒಂದು ದಾಮಿಣಿ,
ಹಾ, ಒಂದು ದಾಮಿಣಿ,
ಒಂದು ನಾಗರ್, ಒಂದು ದಾಮಿನಿ,
ಒಂದು ನಾಗರ, ಒಂದು ದಾಮಿಣಿ,
ಒಂದು ಮನ್ಮುಖ್.
ಮಣ್ಮುಖ.
ಸಾವುಕಾರ್ತಿ, ಹಿಂಗ್ಯಾಕ ಮಾಡ್ತಾವ ಸಾವುಕಾರ್ತಿ?
ಹಂಗ್ಯಾಕ?
ಏ, ಮಣ್ಣು ಮುಖ ಅಂದಲ್ಲ ಅವ.
ಅದಕ್ ಪಕ್ಕ ಪಕ್ಕ ಮಣ್ಣು ಮುಕ್ಕದಿ.
ನಾ ಮಣ್ಣು ಮುಕ್ಕಲತ್ತಿದ ಹವಾರಿ.
ಏ, ನಾ ಹಾಂಟೆ ನಮ್ಮ ತಂಗಿ ಬಾಯಿಗೆ ನೋಡು ಮಣ್ಣು ಹತ್ತಿದಲ್ಲ.
ಏ,
ಹಂಗ ಅಲ್ಲ ಸಾವುಕಾರ್ತಿ, ಅದು ಹಾವಿಂದು ಹೆಸರು ಮನ್ಮುಕ್ಕು.
ಹಾವಿನ ಹೆಸರು ಅದತ್ತ.
ಹಾವಿನ ಹೆಸರು ಮಣ್ಣು ಮುಖ ಇದು. ನಾವು ಹೋಗಿ ಮಣ್ಣು ಮುಕ್ಕಲತ್ತಿದ. ನಿನ್ನ ಬಾಯಾಗ ಮಣ್ಣು ನಿನಗ ಹೇಳಕ್ ಬರಲ್ಲ.
ನನಗೆ ನನ್ನ ಹಂಗೆ ತಲೆ ಡೊಗ್ಗಿಸೈತೆ, ತಿನ್ನುತ್ತಿಲ್ಲ ಹೀಗೆ ಅಂತ.
ಬಾ, ಈ ಕಡೆ ಚಲೋ ಐತಿ.
ಇಲ್ಲಪ್ಪ, ನಮಗ ಮಣ್ಮುಖದ ಏನ್ ಬೇಡ.
ಹಾ.
ಒಂದು ನಾಗರಾವ.
ಚಲೋ ಇತ್ತಂದ್ರ ಕೊಟ್ಟು ಬಿಡಿಯಪ್ಪ.
ಆಟ ಮಾಡಿ ತೋರ್ಸ್ಲೇನು?
ಹಾ.
ಆ ಆಟ ಮಾಡಿ ತೋರ್ಸು.
ನೋಡು ಚೋಕ್ರಿ, ಬಹುತ್ ಬೆರಿಕಿ ಹಾಯ್, ಸೀರಿ ಮೀರಿ ಹಿಂಗ್.
ಏ, ಮತ್ ಚೋಕ್ರಿ. ಏ, ಚೋಡಿದಾರ ಚೋಡಿದಾರ.
ಏ, ನಮ್ ತಂಗಿ ಚೂಡಿದಾರ ಅವಳ.
ಆ ನಾಚಬೇಡ ನಾರಿ, ನಾ ಹೋಗರ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದಿನ ಬಾರ. ನಾಚಬೇಡ ನಾರಿ, ನಾ ಹೋಗರ ಬಂದಿನ ಬಾರ. ನಾಚಬೇಡ ಪೋರಿ, ನಾ ಹೋಗರ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದಿನ ಬಾರ.
ನಾಚಬೇಡ ನಾರಿ, ನಾ ಹಂಗಾರ ಬಂದಿನ ಬಾರ. ನಾಚಬೇಡ ನಾರಿ, ನಾ ಹಂಗಾರ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದಿನ ಬಾರ.
ನಾಚಬೇಡ ಪೋರಿ, ನಾ ಹೋಗರ ಬಂದಿನ ಬಾರ. ನಾಚಬೇಡ ನಾರಿ, ನಾ ಹೋಗರ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದಿನ ಬಾರ. ಏನ ಬೇಡತಿ ಬೇಡ ಹುಡುಗಿ, ಕೊಡಲಕ ಬಂದಿನ ಬಾರ.
ನಾಚಬೇಡ ಪೋರಿ, ನಾ ಹಂಗಾರ ಬಂದಿನ ಬಾರ. ನಾಚಬೇಡ ಪೋರಿ, ನಾ ಹಂಗಾರ ಬಂದಿನ ಬಾರ.